ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಯೋ ಎರಡು ವರ್ಷ ಏಳು ತಿಂಗಳಾಗಿದೆ. ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಇದು ನಮ್ಮ ಪಕ್ಷದ ಸಂಕಲ್ಪ, ನಮ್ಮ ಸರ್ಕಾರ ಸಂಕಲ್ಪ. ಈ ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟದ ಹಿನ್ನೆಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಚುನಾವಣೆ ಮುಂಚೆ ನಾವು ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ವಿ, ವಾಗ್ದಾನ ಮಾಡಿದ್ವಿ. ಐದು ಗ್ಯಾರಂಟಿಗಳನ್ನ ನಾವು ಇವತ್ತು ಅನುಷ್ಠಾನಕ್ಕೆ ತಂದಿದ್ದೀವಿ. ಅದಕ್ಕೆ ನಾವು ಹೇಳ್ತಾ ನುಡಿದಂತೆ ನಡೆದಂಥ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಐದು ಗ್ಯಾರಂಟಿಗಳಲ್ಲಿ ಮೊದಲನೇ ಗ್ಯಾರಂಟಿ ನಮ್ಮ ಶಕ್ತಿ ಕಾರ್ಯಕ್ರಮ, ಮಹಿಳಾ ಸಬಲೀಕರಣ. ಈ ಪ್ರಪಂಚ ಇತಿಹಾಸದಲ್ಲಿ ಅಷ್ಟು ದೊಡ್ಡ ಕಾರ್ಯಕ್ರಮ ಎಲ್ಲೂ ಕೂಡ ಕೊಟ್ಟಿಲ್ಲ. ಮಾಹಿತಿ ಪ್ರಕಾರ ಸುಮಾರು ಆರುನೂರು ಕೋಟಿ ಮಹಿಳೆಯರು ಫ್ರೀಯಾಗಿ ಬಸ್ಸಲ್ಲಿ ಪ್ರವಾಸ ಮಾಡಿದ್ದಾರೆ. ಅದು ದೊಡ್ಡ ಇತಿಹಾಸ. ಅದರ ಮೂಲಕ ಮಹಿಳೆಯರಿಗೆ ದೊಡ್ಡ ಒಂದು ಶಕ್ತಿ ಕೊಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡಿದೆ. ಅದೇ ರೀತಿ ಅನ್ನಭಾಗ್ಯ, ಯುವಶಕ್ತಿ ಕಾರ್ಯಕ್ರಮ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಗೃಹ ಲಕ್ಷ್ಮಿ ಇರ್ಬೋದು. ಗೃಹಲಕ್ಷ್ಮಿಯ ಕಾರ್ಯಕ್ರಮ ಮೂಲಕ ಫ್ಯಾಮಿಲಿಯ ಪರಿವಾರದ ಅತ್ಯಂತ ಹಿರಿಯ ಮಹಿಳೆಯರಿಗೆ ಇವತ್ತು ನಾವು ಗೃಹಲಕ್ಷ್ಮಿ ಕಾರ್ಯಕ್ರಮದ ಮೂಲಕ ಎರಡು ಸಾವಿರ ರೂಪಾಯಿ ನಾವು ಕೊಡ್ತಾ ಇದ್ದೀವಿ. ಅದ್ರ ಮೂಲಕ ಮಹಿಳೆಯರಿಗೆ ದೊಡ್ಡ ಶಕ್ತಿ ಕೊಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡಿದೆ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲಿ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ನಾಯಕತ್ವದಲ್ಲಿ ಸರ್ಕಾರ ಬಲಿಷ್ಠವಾಗಿ ಪಕ್ಷ ಮತ್ತು ಸರ್ಕಾರ ಒಳ್ಳೆ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇವತ್ತು ಸನ್ಮಾನ್ಯ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವದಲ್ಲಿ, ಸನ್ಮಾನ್ಯ ರಾಹುಲ್ ಗಾಂಧಿ ಅವರ ನಾಯಕತ್ವದಲ್ಲಿ, ಅವರ ಆಶೆ ಆದೇಶದ ಮೇರೆಗೆ ಇವತ್ತು ರಾಜ್ಯದಲ್ಲಿ ಎಲ್ಲ ಸಮಾಜದವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ಅದು ಟೀಕೆ ಮಾಡ್ತಾರೆ. ಅವ್ರಿಗೇನಾದ್ರೂ ಬದ್ಧತೆ ಇದ್ದರೆ, ಅವ್ರಿಗೇನಾದ್ರು ಧೈರ್ಯ ಇದ್ದರೆ ಅವ್ರು ಹೇಳಿ, ಈ ಬಿ ಈ ಗ್ಯಾರಂಟಿಗಳನ್ನ ನಿಲ್ಲಿಸಿ ಹೇಳಂತಹ ಎದೆಗಾರಿಕೆ ಇದ್ದರೆ ಅವ್ರು ಹೇಳಿ ನೋಡೋಣ. ಹೇಳೋಕ್ಕೆ ತಯಾರಿಲ್ಲ. ಅದ್ರ ಮೊಸರಲ್ಲಿ ಕಲ್ಲು ಹುಡ್ಕಂತ ಕೆಲಸ ಮಾಡ್ತಾರೆ. ನಮ್ಮ ಕಾರ್ಯಕ್ರಮವನ್ನು ಒಪ್ಪಿ ಜನ ಇವತ್ತು ರಾಜ್ಯದಲ್ಲಿ ಸಂತೋಷವಾಗಿದ್ದಾರೆ. ಅದಕ್ಕೆ ಮೂರೂ ಬೈ ಎಲೆಕ್ಷನ್ಗಳು, ಶಿಗ್ಗಾಂವ್ ಸವಣೂರು ಇರ್ಬೋದು, ಸಂಡೂರು ಇರ್ಬೋದು, ಚನ್ನಪಟ್ಟಣ, ಈ ಮೂರು ಎಲೆಕ್ಷನ್ಗಳಲ್ಲಿ ಜನ ನಮಗೆ ಆಶೀರ್ವಾದ ಮಾಡಿ ನಮ್ಮ ಒಳ್ಳೆ ಕೆಲಸಕ್ಕೆ ಸ್ಪ ನಮ್ಮ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಎರಡು ವರ್ಷದ ಸಾಧನೆ ಜನರ ಮುಂದೆ ನಾವು ಇಡ್ತಾ ಇದ್ದೀವಿ.
ಅದೇ ರೀತಿ ಭಾರತೀಯ ಜನತಾ ವೈಫಲ್ಯಗಳನ್ನು ಕೂಡ ನಾವು ಹೇಳ್ತೀವಿ. ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ನಮ್ಮ ಮೇಲೆ ಟೀಕೆ ಮಾಡೋಂಥ ನೈತಿಕ ಹಕ್ಕಿಲ್ಲ ಅವ್ರಿಗೆ, ನೈತಿಕತೆ ಇಲ್ಲ. ಯಾಕಂತ ಹೇಳಿದ್ರೆ ನಾವು ನುಡಿದಂತೆ ನಡೆದೀವಿ, ಆದರೆ ನುಡಿದಂತೆ ನಡೀಲಿಲ್ಲ ಬಿ ಜೆ ಪಿ ಕೇಂದ್ರ ಸರ್ಕಾರ. ಅಧಿಕಾರಕ್ಕೆ ಬರೋಕ್ಕೆ ಮುಂಚೆ ಹೇಳಿದ್ರು, ಭಾಷಣ ಮಾಡೋದು ನರೇಂದ್ರ ಮೋದಿಯವರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನೂರು ದಿನಗಳಲ್ಲಿ ಪ್ರತಿಯೊಬ್ಬರ ಅಕೌಂಟ್ಗೆ ಹದಿನೈದು ಲಕ್ಷ ಅಂತ ಹಾಕಿ ಹೇಳ್ತಿ ಹಾಕ್ತಿದ್ದು ಹೇಳಿದ್ರು. ಹನ್ನೆರಡು ವರ್ಷ ಆಯಿತು, ಹದಿನೈದು ರೂಪಾಯಿ ಕೂಡ ಯಾರ ಅಕೌಂಟ್ ಬರಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಸುಳ್ಳು ಹೇಳಿದ್ರು, ಎರಡನೇ ಸುಳ್ಳು. ಇಪ್ಪತ್ತೆರಡು ಕೋಟಿ ಉದ್ಯೋಗ ಕೊಡಬೇಕಾಯಿತು, ಇಪ್ಪತ್ತೆರಡು ಲಕ್ಷ ಉದ್ಯೋಗ ಕೂಡ ಕೊಡಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀವಿ ಅಂತ ಹೇಳಿದ್ರಿ, ಯಾವ ರೈತರಿಗೆ ಡಬಲ್ ಇನ್ಕಮ್ ಮಾಡಲಿಲ್ಲ. ಇವತ್ತು ನಮ್ಮ ಮೇಲೆ ಟೀಕೆ ಮಾಡ್ತಾರಲ್ಲ ಬೆಲೆ ಏರಿಕೆ. ನಮ್ಮ ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ, ಕೇಂದ್ರ ಸರ್ಕಾರ ಅಧಿಕಾರದಲ್ಲಿರುವಾಗ ಪೆಟ್ರೋಲ್ ಬೆಲೆ ಐವತ್ತೈದು ರೂಪಾಯಿ ಇತ್ತು, ಅದು ನೂರು ತಲುಪಿದೆ. ಗ್ಯಾಸ್ ಬೆಲೆ ನಾನ್ನೂರು ರೂಪಾಯಿ ಇತ್ತು, ಅದು ಸಾವಿರಕ್ಕೆ ತಲುಪಿದೆ. ಇದು ಈ ಸರ್ಕ ಬಿ ಜೆ ಪಿ ಸರ್ಕಾರದ ಕೊಡುಗೆ. ಇದೊಂದು ಜನರು ಹೇಳುವಂಥ ಕೆಲಸ, ನಮ್ಮ ಸರ್ಕಾರ ಸಾಧನೆ ಮತ್ತು ಬಿ ಜೆ ಪಿ ವೈಫಲ್ಯಗಳನ್ನು ಹೇಳುವಂಥ ಕೆಲಸ ನಾವು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಬರುವಂತಹ ನಮ್ಮ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ, ಕಾರ್ಪೊರೇಷನ್ ಚುನಾವಣೆ ಇರ್ಬೋದು, ಆ ಚುನಾವಣೆಯಲ್ಲಿ ಜನರಿಗೆ ಹೇಳುವಂಥ ಕೆಲಸ ನಾವು ಮಾಡ್ತೀವಿ. ಸರ್ಕಾರ, ಈ ಬಿ ಜೆ ಪಿ ಸರ್ಕಾರವನ್ನು ಬೆತ್ತಲೆ ಮಾಡುವಂಥ ಕೆಲಸ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರ ಇದೆ, ನರೇಂದ್ರ ಮೋದಿ ಸರ್ಕಾರ. ಅದರಲ್ಲಿ ಐದು ಜನ ಪವರ್ಫುಲ್ ಮಿನಿಸ್ಟರ್ಸ್ ಇದ್ದಾರೆ. ಒಂದು ಕಡೆ ನಿರ್ಮಲಾ ಸೀತಾರಾಮನ್, ಇನ್ನೊಂದು ಕಡೆ ಪ್ರಹ್ಲಾದ್ ಜೋಶಿ ಅವರು. ಐದು ಕೇಂದ್ರ ಮಂತ್ರಿಗಳಿದ್ದಾರೆ. ಅದಕ್ಕೆ ರಾಜ್ಯಕ್ಕೆ ಅನ್ಯಾಯ ಆದರೂ ಕೂಡ ಸುಮ್ಮನೆ ಕೂತಿದ್ದಾರೆ. ನಾನು ಕೇಳ್ತೇನೆ ಮೂಲಕ, ಯಾವ ಘನ ಕಾರ್ಯ ಮಾಡಿದ್ದಾರೆ ಅಂತ ಜನ ಗೊತ್ತು ಭಾರತೀಯ ಜನತಾ ಪಾರ್ಟಿಗೆ ಶಕ್ತಿ ಕೊಡಬೇಕು. ಇವತ್ತು ಏನಾಯಿತು ಮಹದಾಯಿ, ಏನಾಯಿತು ಮೇಕೆದಾಟು, ಏನಾಯಿತು ನಮಗೆ ಬರೋಂತಹ ಪಾಲು ಕೇಂದ್ರ ಸರ್ಕಾರದ ಹಣ ಇವತ್ತು ಏನು ಮಲ್ತಾ ದೋಂಡೆ ಮಾಡ್ತಾ ಇದ್ದಾರೆ, ಮಾತಾಡೋಕ್ಕೆ ಧೈರ್ಯ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಮುಂದೆ ಇಲ್ಲ. ಎಲ್ಲ ಕಣ್ಮುಚ್ಕೊಂಡು ಕೂತಿರ್ತಾರೆ. ಅವ್ರ ಎಂ ಪಿಗಳು ಮಾತಾಡೋದಿಲ್ಲ. ಮುಖ್ಯಮಂತ್ರಿಗಳು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ರು, ಕೇಂದ್ರ ಸರ್ಕಾರವನ್ನು ಭೇಟಿ ಮಂತ್ರಿಗಳನ್ನ ಭೇಟಿ ಮಾಡಿದ್ರು. ಇಲ್ಲಿವರೆಗೂ ಯಾವುದೇ ಒಂದು ಹಣಕಾಸಿನ ಸಹಕಾರ ನಮಗೆ ರಾಜ್ಯಕ್ಕೆ ಸಿಕ್ಕಲಿಲ್ಲ. ಬೇಕಂತಾನೆ ಪಕ್ಷಪಾತ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಆ ವಿಚಾರ ಕೂಡ ನಾವು ಹೇಳ್ತೀವಿ. ಅದ್ರ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಏನು ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ ಆ ಎಲ್ಲ ವಿಚಾರಗಳನ್ನು ಜನರು ಹೇಳೋಂಥ ಕೆಲಸ ನಾವು ಮಾಡ್ತೀವಿ. ಯಾಕಂದ್ರೆ ಅವರು ನಮ್ಮ ಮೇಲೆ ಟೀಕೆ ಮಾಡ್ತಾರೆ. ನಾವು ಹೌದು ಪ್ರಾಮಾಣಿಕವಾಗಿ ಯಾವುದೇ ಜಾತಿ ಜನಾಂಗದ ಎಲ್ಲ ವರ್ಗ ಜನರಿಗೆ ನಮ್ಮ ಡಿ ಬಿ ಟಿ ಮೂಲಕ ಕಾರ್ಯಕ್ರಮಗಳನ್ನು ಅನುಷ್ಠಾನ ತರ್ತಾ ಇದ್ದೀವಿ. ಐದು ಗ್ಯಾರಂಟಿಗಳಲ್ಲಿ ಯಾವುದೇ ಜನ ಜಾತಿ ಇಲ್ಲ, ಜನಾಂಗ ಇಲ್ಲ, ಭಾಷೆ ಇಲ್ಲ, ಎಲ್ಲರಿಗೂ ನ್ಯಾಯ ಸಿಗಬೇಕು, ಎಲ್ಲರಿಗೂ ಕಾರ್ಯಕ್ರಮ ಮುಟ್ಟಬೇಕಂತ ಜನಪರ ಹೋರಾಟ ಕಾರ್ಯಕ್ರಮ ನಾವು ಕೊಡ್ತಾ ಇದ್ದೀವಿ. ಇದು ಕಾಂಗ್ರೆಸ್ ಪಕ್ಷದ ಸರ್ಕಾರದ ಬದ್ಧತೆ. ಇವತ್ತು ಎರಡು ವಿಚಾರಗಳನ್ನು ಆ ಮೂಲಕ ನಾವು ಮಾಡ್ತೀವಿ.
ಮೂರನೇದಾಗಿ ನರೇಗಾ ಕಾರ್ಯಕ್ರಮ, ಮಹಾತ್ಮ ಗಾಂಧಿ ನರೇಗಾ ಗ್ರಾಮೀಣ ಯೋಜನೆ. ಇಪ್ಪತ್ತು ವರ್ಷ ಹಿಂದೆ ಸನ್ಮಾನ್ಯ ಮನಮೋಹನ್ ಸಿಂಗ್ರವರು ಹಾಗೆ ಸೋನಿಯಾ ಗಾಂಧಿ ನಾಯಕತ್ವದಲ್ಲಿ ಅಧಿಕಾರಕ್ಕೆ ತಂದು ಆ ಕಾರ್ಯಕ್ರಮ ತಂದಿದ್ದೀವಿ. ಈಗ ಮೊನ್ನೆ ತಾನೇ ಇದ್ದಕ್ಕಿದ್ದಕ್ಕೆ ಮಹಾತ್ಮ ಗಾಂಧಿ ಹೆಸರನ್ನ ಬದಲಾವಣೆ ಮಾಡಿದ್ರು. ಅದು ಯಾಕೆ ಮಾಡಿದ್ರು ಅಂತ ಅವ್ರಿಗೆ ಅವರ ಭಾರತೀಯ ಜನತಾ ಪಾರ್ಟಿಯವ್ರು ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ವಂಶ ಪರಂಪರೆ ಅಂತ ಮಾತನ್ನ ಹೇಳಿ ಪಂಡಿತ್ ಜವಾಹರ್ಲಾಲ್ ನೆಹರು ಪ್ರಧಾನ ಪ್ರಧಾನಮಂತ್ರಿ, ಪ್ರಥಮ ಪ್ರಧಾನಮಂತ್ರಿ ಅವರ ಹೆಸರುಗಳನ್ನ ಅವರ ಕಾರ್ಯಕ್ರಮವನ್ನು ತೆಗೆದ್ರು ನರೇಂದ್ರ ಮೋದಿ, ಅಮಿತ್ ಶಾ ಅವರು ಸೇರಿ. ಇಂದಿರಾ ಗಾಂಧಿ ಹೆಸರನ್ನು ತೆಗೆದ್ರಿ, ರಾಜೀವ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಅವರ ಕಾರ್ಯಕ್ರಮ ತೆಗೆದ್ರಿ ನೀವು. ಕೊನೆಗೆ ಮಹಾತ್ಮ ಗಾಂಧಿ ಕೂಡ ನೀವು ಬಿಡಲಿಲ್ಲ. ನೇರವಾಗಿ ಅವ್ರ ಮೇಲೆ ಹೇಳಬೇಕಾಗ್ತದೆ, ಗಾಂಧಿಯ ತತ್ವಗಳ ವಿರುದ್ಧ ಇರೋದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ಅವ್ರ ಪಕ್ಷ. ಇವತ್ತು ಮಹಾತ್ಮ ಗಾಂಧಿಯವರ ಪ್ರತಿಮೆ ಮುಂದೆ ಧರಣ ಮಾಡುವಂತಹ ನೈತಿಕ ಹಕ್ಕನ್ನ ಬಿಜೆಪಿಯವರು ಕಳ್ಕೊಂಡಿದ್ದಾರೆ. ಮಹಾತ್ಮ ವಿರೋಧಿಗಳಂತ ಹೇಳ್ಬೇಕಾಗ್ತದೆ ನಾವು. ನಾಥುರಾಮ್ ಗೋಡ್ಸೆ ಅವರು ಮಹಾತ್ಮ ಗಾಂಧಿಯನ್ನು ಕೊಂದ್ರು, ಆದರೆ ಬಿಜೆಪಿ ಸರ್ಕಾರ ಮಹಾತ್ಮ ಗಾಂಧಿ ಸಿದ್ಧಾಂತಗಳನ್ನ ಕೊಲೆ ಮಾಡಿದ್ರು. ನಾಚಿಕೆ ಆಗ್ಬೇಕು ಅವ್ರಿಗೆ, ರಾಜಕಾರಣ ಮಾಡಿ. ಆದರೆ ಮಹಾತ್ಮ ಗಾಂಧಿ ಅಂತ ಅಂತವರ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ರಲ್ಲ, ಅವರ ಹೆಸರು ಕೂಡ ಬದಲಾವಣೆ ಮಾಡಕ್ಕೆ ಕೊಟ್ರಲ್ಲ, ಇದು ದೊಡ್ಡ ಒಂದು ಹುನ್ನಾರ, ಒಂದು ದೊಡ್ಡ ಷಡ್ಯಂತ್ರ. ಅದೇ ರೀತಿ ಕಾರ್ಯಕ್ರಮ ಸಂಪೂರ್ಣವಾಗಿ ಬದಲಾವಣೆ ಮಾಡಿಕೊಂಡು ಇವತ್ತು ರಾಜ್ಯ ಸರ್ಕಾರ ನಲವತ್ತು ಪರ್ಸೆಂಟ್ ಕೊಡ್ಬೇಕಂತೆ. ಇದು ನ್ಯೂನತೆಗಳಿತ್ತಂತೆ. ಹನ್ನೆರಡು ವರ್ಷ ನಿಮ್ಗೆ ಕಾಣಿಸ್ಲಿಲ್ವಾ ನ್ಯೂನತೆ ಇದ್ದಿದ್ದು? ನರೇಂದ್ರ ಮೋದಿ ಅವರೇ, ಅಮಿತ್ ಶಾ ಅವರೇ, ಹನ್ನೆರಡು ವರ್ಷ ಆಯ್ತು ನೀವು ಸರ್ಕಾರ ಅಧಿಕಾರಕ್ಕೆ ಬಂದು, ನ್ಯೂನತೆ ಯಾವಾಗ ಕಾಣಿಸ್ಲಿಲ್ವಾ? ಈಗ ತಾನು ನಿಮ್ಗೆ ಕಾಣಿಸ್ತಾ? ನಿಮ್ಗೇನಾದ್ರು ಮಾನ ಮರ್ಯಾದೆ ಬದ್ಧತೆ ಇದ್ರೆ ಈ ದೇಶದ ಜನರ ಅವ್ರಿಗೆ ನೀವು ಮಾಫಿ ಕೇಳಬೇಕು. ಇಪ್ಪತ್ತು ವರ್ಷ ಆಯ್ತು ಕಾರ್ಯಕ್ರಮ ತಂದು, ಆ ಕಾರ್ಯಕ್ರಮ ಬಹಳಷ್ಟು ಒಳ್ಳೆ ರೀತಿ ನಡೀತಾ ಇತ್ತು. ಈಗ ಅದನ್ನು ಬದಲಾವಣೆ ಮಾಡಕ್ಕೆ ಹೊರಟಿದ್ದಾರೆ. ಯಾವ ರೀತಿ ಸಂವಿಧಾನ ಬದಲಾವಣೆ ಮಾಡಕ್ಕೆ ಹೊರಟಿದ್ದಾರೆ, ಅದೇ ರೀತಿ ಈ ಮಹಾತ್ಮ ಗಾಂಧಿ ಹೆಸರು ಕೂಡ ತೆಗೆಯುವಂಥ ಕೆಲಸ ಮಾಡ್ತಾರೆ. ನಾನು ಒಂದು ಸಭೆಯಲ್ಲಿ ಹೇಳ್ತಾ ಇದ್ದೆ, ಇವತ್ತು ಮಹಾತ್ಮ ಗಾಂಧಿಯವರು ಕೂಡ ಒಂದು ಸಂದೇಶ ಕೊಟ್ಟಿರ್ಬೋದು, ಇನ್ನು ಮುಂದೆ ನಮ್ಮ ಪ್ರತಿಮೆ ಬಂದೆ ಬಿಜೆಪಿ ಅವರೇ ಬಂದು ಪ್ರೊಟೆಸ್ಟ್ ಮಾಡಕ್ಕೆ ಹೋಗ್ಬೇಡಿ ಅಂತ ಕೂಡ ಸಂದೇಶ ಕೊಟ್ಟಿರ್ಬೋದು. ಈಗ ಆ ವಿಚಾರಗಳು ಇಟ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ಸರ್ಕ್ಯುಲರ್ ಕೂಡ ನಾವು ಕಳಿಸಿದ್ದೀವಿ ಕೆ ಪಿ ಸಿ ಸಿ ವತಿಯಿಂದ.
ನರೇಗಾ ಬಚಾವ್ ಸಂಗ್ರಾಮ್ ಪ್ರತಿಯೊಂದು ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ, ಬ್ಲಾಕ್ಗಳಲ್ಲಿ, ಪಂಚಾಯತಿಗಳಲ್ಲಿ ದೊಡ್ಡ ಹೋರಾಟ ಈಗಾಗಲೇ ಹಮ್ಮಿಕೊಂಡಿದ್ದೀವಿ. ಇಡೀ ದೇಶಾದ್ಯಂತ ದೊಡ್ಡ ಹೋರಾಟ ನಾವು ಮಾಡ್ತೀವಿ. ಕಾಯ್ದೆಯನ್ನು ಬದಲಾವಣೆ ಆಗೋವರೆಗೂ ನಮ್ಮ ಹೋರಾಟ ನಡೆಯುತ್ತೆ. ಅದ್ರ ಮೂಲಕ ಈಗಾಗಲೇ ಹತ್ತನೇ ತಾರೀಕು ಶುರುವಾಗಿದೆ. ಇಪ್ಪತ್ತೈದನೇ ತಾರೀಕುವರೆಗೂ ನಾವು ಇಡೀ ದೇಶಾದ್ಯಂತ ಈ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದ್ರ ಮೂಲಕ ಬಿ ಜೆ ಪಿ ಸರ್ಕಾರ ತಪ್ಪುಗಳನ್ನು, ಅದೇ ರೀತಿ ಮಹಾತ್ಮ ಗಾಂಧಿಯವರ ಸಿದ್ಧಾಂತಗಳ ವಿರುದ್ಧ ಮತ್ತು ಅವರ ಮಹಾತ್ಮ ಗಾಂಧಿ ಮೇಲೆ ನಂಬಿಕೆ ಕಳ್ಕೊಂಡಂತಹ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರ ಹಾಗೂ ಅವರ ಅವರ ವಿಚಾರಗಳನ್ನು ಜನರಿಗೆ ಹೇಳುವಂಥ ಕೆಲಸ ಮುಂದಿನಗಳನ್ನು ನಾವು ಮಾಡ್ತೀವಿ. ಈಗಾಗಲೇ ಗೊತ್ತಿದೆ, ದೇಶದಲ್ಲಿ ಹೋದ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರು ಭಾಷಣ ಮಾಡ್ತಾ ಇದ್ರು, ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅಂತ ಹೇಳಿದ್ರು. ಜನ ಇನ್ನೂರ ಮೂವತ್ತು ಇಳಿಸ್ಬಿಟ್ರು. ನಾಯ್ಡು ಅವರು ಮತ್ತು ನಿತೀಶ್ ಅವರು ಸಪೋರ್ಟ್ ಮಾಡ್ತಾ ಇಲ್ಲ, ಸರ್ಕಾರ ಕೂಡ ಆಗ್ತಾ ಇರಲಿಲ್ಲ. ಆದರೆ ಇದು ನಾವು ಕೊನೆಯ ಅವರ ಅವರ ಹೇಳಿಕೆ ಮತ್ತು ಅವರ ಷಡ್ಯಂತ್ರಗಳು, ಇದು ಕೊನೆಯ ಮಹಾತ್ಮ ಗಾಂಧಿಯವರು ಕೂಡ ಬಿಡಲಿಲ್ಲ ಅವರು. ಅದರಿಂದ ಜನ ತಕ್ಕ ಪಾಠ ಕಲಿಸ್ತಾರೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಜನ ಉತ್ತರ ಕೊಡ್ತಾರೆ. ಅದೇ ರೀತಿ ಕರ್ನಾಟಕದಲ್ಲಿ ನಾವು ಪ್ರಾಮಾಣಿಕವಾಗಿ ಜನಸೇವೆ ಮಾಡ್ತಾ ಇದ್ದೀವಿ. ಜನ ಇವತ್ತು ನೂರ ನಲವತ್ತು ಸೀಟ್ ನಮ್ಗೆ ಕೊಟ್ಟಿದ್ದಾರೆ. ನೋಡಿದಂತೆ ನಡೆದಿ ನಾವು ಗೆದ್ದಿದ್ದೀವಿ ಅಂತ ಬೀಗಲ್ಲ, ನಮ್ರತೆಯಿಂದ ಪ್ರಾಮಾಣಿಕವಾಗಿ ಜನಸೇವೆ ನಾವು ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಎರಡು ವರ್ಷ ಏಳು ತಿಂಗಳು ಕಳೆದಿದೆ. ನಾವು ನಮ್ಮ ಬದ್ಧತೆ, ಅದೇ ರೀತಿ ನಮ್ಮ ಏನು ಗ್ಯಾರಂಟಿಗಳು ನಾವು ಹೇಳಿದ್ದೀವಲ್ಲ, ಯಾವ ಕಾರಣಕ್ಕೂ ಗ್ಯಾರಂಟಿಗಳನ್ನ ನಾವು ನಿಲ್ಲಿಸೋದಿಲ್ಲ. ನಮ್ಮ ಏನು ವಾಗ್ದಾನ ಮಾಡಿದ್ವಿ ಅದ್ರ ಮೂಲಕ ಜನಪರ ಕೆಲಸ ನಾವು ಮಾಡ್ತೀವಿ. ಅದೇನಾದರೂ ಇದ್ದರೆ, ವಿಚಾರಗಳಿದ್ದರೆ ಬರುವಂತಹ ಇಪ್ಪತ್ತೆರಡರಿಂದ ಅಸೆಂಬ್ಲಿ ಕೂಡ ಇದೆ. ಬೆಳಗಾಮಲ್ಲಿ ನಡೀತು, ಸದನ ನಡೀತು. ಉತ್ತರ ಕರ್ನಾಟಕದ ಭಾಗದ ವಿಚಾರಗಳನ್ನ ಚರ್ಚೆ ಮಾಡಿ ಅಂತ ಹೇಳಿದ್ರೆ ಕಾಂಗ್ರೆಸ್ನವರು ಡಿನ್ನರ್ ಏನು ಮಾಡ್ತಾರೆ, ಬ್ರೇಕ್ಫಾಸ್ಟ್ ಏನು ಮಾಡ್ತಾರೆ, ಲಂಚ್ ಏನು ಮಾಡ್ತಾರೆ ಅಂತ ಬರೀ ಸಮಯ ವ್ಯರ್ಥ ಮಾಡಿದಂತಹ ಬಿ ಜೆ ಪಿ ಸರ್ಕಾರ ನೈತಿಕತೆ ಇಲ್ಲ. ಹಲವಾರು ವಿಚಾರ ಚರ್ಚೆ ಮಾಡಬೇಕಾಯಿತು. ಅದನ್ನೆಲ್ಲ ಬಿಟ್ಟು ಇವತ್ತು ಕೇವಲ ನಮ್ಮ ಪಕ್ಷದ ಆಂತರಿಕ ವಿಚಾರ ಇಟ್ಕೊಂಡು ಅವರು ಮಾತಾಡ್ತಾ ಇದ್ರು. ಅದರಿಂದ ಜನ ಇವತ್ತು ಬಹಳ ಬಿ ಜೆ ಪಿಯಿಂದ ಭ್ರಮನಿರಸರಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅದೇ ರೀತಿ ಇಪ್ಪತ್ತೆರಡು ತಿಂಗಳು ಮತ್ತೆ ಸೆಷನ್ ನಡೀತಾ ಇದೆ. ಅದ್ರ ಮೂಲಕ ಈ ನಮ್ಮ ಏನು ಕಾಯ್ದೆಯ ಬದಲಾವಣೆ ಮಾಡಿದ್ದಾರೆ ಅದರ ವಿರುದ್ಧ ಹೋರಾಟ ಕೂಡ ಮಾಡೋಂಥ ಕೆಲಸ ಸ್ವಲ್ಪ ಚರ್ಚೆ ಆಗಲಿ. ನಾವು ಜನರಿಗೆ ನಾವು ಸಂದೇಶ ಕೊಡ್ತೀವಿ. ರಾಜ್ಯ ಸರ್ಕಾರ ನಮ್ಮ ಕರ್ತವ್ಯಗಳೇನಿದೆ ಆ ಕೆಲಸ ನಾವು ಮಾಡ್ತೀವಿ. ಇಲ್ಲಿ ಭಾವನೆಗಳಿಗೆ ಅವಕಾಶ ಇಲ್ಲ. ನಮ್ಮ ಕರ್ತವ್ಯ ನಮ್ಮ ಮುಂದೆ, ಆ ಕರ್ತವ್ಯವನ್ನು ನಮ್ಮ ಪಕ್ಷ ಮತ್ತು ನಮ್ಮ ಸರ್ಕಾರ ಮಾಡ್ತೀವಿ. ಜನ ಏನು ಆಶೀರ್ವಾದ ಮಾಡಿ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ, ಪ್ರಾಮಾಣಿಕವಾಗಿ ಜನಸೇವೆಯನ್ನು ಮಾಡ್ತೀವಿ. ನಮ್ಮ ಸರ್ಕಾರ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕೂಡ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.